ಕಳೆದ ತಿಂಗಳು ನನ್ನ ಪತ್ನಿ ಜಯಕಿರಣ್ ಕೈಗೆ ವಿಷಪೂರಿತ ಕೆಮಿಕಲ್ ಪೌಡರ್ ಹಾಕಿ ಸಾಯಿಸುವ ಯತ್ನ ಮಾಡಲಾಗಿದ್ದು, ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಂಡು ನ್ಯಾಯ ಕೊಡಿಸಬೇಕೆಂದು ಈಕೆಯ ಪತಿ ಎಎಸ್ ಮಹೇಂದರ್ ಹಾಸನದಲ್ಲಿ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ನಾನು ಮತ್ತು ನನ್ನ ಪತ್ನಿ ಜಯಕಿರಣ್ ಇಬ್ಬರು ಕೂಡ ವಿಶೇಷ ಚೇತನರಾಗಿದ್ದು, ನನಗೆ ಪೂರ್ತಿ ಕಣ್ಣು ಕಾಣಿಸುವುದಿಲ್ಲ. ನನ್ನ ಪತ್ನಿಗೆ ಆಗಿರುವ ಅನ್ಯಾಯದ ವಿರುದ್ಧ ಎರಡ್ ಸಾವಿರದ ಹನ್ನೆರಡನೇ ಇಸವಿಯಿಂದ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ದಿಲೀಪ್ ಎಂಬುವರು ನನ್ನ ಪತ್ನಿಯ ವಿರುದ್ಧ ಎತ್ತಿಕಟ್ಟಿ ಗಲಾಟೆ ಮಾಡಿಸಲು ಎರಡು ಸುಳ್ಳು ಕೇಸು ಹಾಕಿಸಲಾಗಿದ್ದು, ಈಗಾಗಲೇ ನ್ಯಾಯಾಲಯದಲ್ಲಿ ಸ್ಟಾಪ್ಗೊಂಡಿದೆ. ಸುಮಾರು ಹನ್ನೊಂದು ಪ್ರಕರಣಗಳಿಗೆ ಕೋರ್ಟ್ ಮೆಟ್ಟಿಲನ್ನು ಹತ್ತಿಸಿದ್ದಾರೆಂದು ದೂರಿದರು.
ಆ, ನನ್ನ ಹೆಸರು ಮಹೇಂದ್ರ ಸರ್. ನಾನು ಬೇಸಿಕ್ಲಿ ಊಟಿ ಆ್ಯಕ್ಚುಲಿ. ನನ್ನ ವೈಫ್ ಊರು ಹಾಸನ. ಸೊ ನನ್ನ wife is a district woman child development officer. ಅವ್ರ ಹಿಂದೆ ಸಿ ಡಿ ಪಿ ಆಗಿದ್ದರು. ಸಿ ಡಿ ಪಿ ಆಗಿದ್ದರಿಂದ ಮತ್ತು ಅದಕ್ಕಿಂತ ಟ್ರೈನಿಂಗ್ ಪೀರಿಯಡಿಂದನೂ ನಮ್ಗೆ ತೊಂದರೆ ನಡೀತಾನೆ ಬರ್ತಾ ಇದೆ. ಅಂದರೆ ಟ್ರೈನಿಂಗ್ ಅದು ಟೋಟಲಿ ಈಗ ನಾವು ಜೈಕಿರಣ್ಗೋಸ್ಕರ, ಜೈಕಿರಣ್ಗೆ ಟೋಟಲಿ ಲೆವೆನ್ ಕೇಸಸ್ಗೆ ಕೋರ್ಟ್ ಮೆಟ್ಲು ಹಚ್ಚಿದ್ದಾರೆ. ಆ, ಹಿಂದೆ ಸಹ ನಾವು ಆ, ಇದ್ರ ಇದ್ರ ಬಗ್ಗೆ ನಾವು ತುಂಬ ಎಲ್ಲರಿಗೂ ಹೇಳ್ಕೊಂಡಿದ್ದೀವಿ. ಎಷ್ಟು ನಾವು ಆ, ನಾವು ಯಾರು ತುಂಬ ಕಡೆ ಹೋಗಿದ್ದೀವಿ ಸರ್. ಅಂದರೆ ಹೈಕೋರ್ಟಿಂದ ಹಿಡಿದು, ಕೆ I ಟಿಯಿಂದ ಹಿಡಿದು, ಹಾಸನ್ ಕೋರ್ಟಿಂದ ಹಿಡಿದು, ಪೊಲೀಸ್ ಸ್ಟೇಷನ್ನು. ಲೈಫ್ ಹೆಂಗಾಗ್ಬಿಟ್ಟಿದೆ ಅಂದರೆ ಬರೀ ಪೊಲೀಸ್ ಸ್ಟೇಷನ್, ಕೋರ್ಟು ಸುತ್ತಾ ಇದೀವಿ ಲೈಫ್ ಪೂರ್ತಿ. ಈಗ ನಂದು ಸಾಲ ಹೆಂಗಂದ್ರೆ ಮೂವತ್ತಾರು ಲಕ್ಷ ಆಗ್ಬಿಟ್ಟಿದೆ. ಅಂದರೆ ನಾನು ತುಂಬ ನೊಂದ್ಬಿಟ್ಟಿದ್ದೀನಿ. ನಾನು ಇವತ್ತು ಯಾಕೆ ಬಂದಿದ್ದೀನಿ, ಬೀಯಿಂಗ್ ಎ ಬ್ಯಾಂಕ್ ಎಂಪ್ಲಾಯಿ ನಾ ಯಾಕೆ ಪ್ರೆಸ್ ಮೀಟಿಗೆ ಕೂತೆ ಅಂದರೆ, ಸರ್, ಹೋರಾಟ ಮಾಡಬೇಕಾದ್ರೆ ಫಸ್ಟ್ ಆಫ್ ಆಲು ಕೋರ್ಟ್ ಇದೆ, ಲೋಕಾಯುಕ್ತ ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. You can go to C B I, you can go to I T, you can go to E D, wherever you go. ನೀವು ಭ್ರಷ್ಟಾಚಾರ ಮಾಡಿಲ್ಲ, ಬ್ರ ನೀವು ಏನೂ ಮಾಡಿಲ್ಲಲ್ಲ. ಏನೂ ಮಾಡಿಲ್ಲ ಅಂದರೆ ನೀವು ಫೈಟ್ ಮಾಡೋ ರೀತಿ ಹೆಂಗಿದೆ ಸರ್? ನೀವು ಕೋರ್ಟಲ್ಲಿ ಫೈಟ್ ಮಾಡ್ಬೇಕಾಯ್ತು. ಅದು ಅದು ಬಿಟ್ಬಿಟ್ಟು ಕೆಮಿಕಲ್ ಪೌಡರ್ ಹಾಕಿದ್ದಲ್ಲ, ನಾನು ತುಂಬ ನೊಂದು ಬಿಟ್ಟೆ. ಅಂದರೆ ತುಂಬ ಹತ್ತು ದಿನ ಆಯಿತು ಸರ್, ಹತ್ತು ಹನ್ನೆರಡು ದಿನ ಆಯಿತು ನಾನು ನಿ- ನಿದ್ದೆ ಮಾಡಿಲ್ಲ ನೆಟ್ಟಿಗೆ, ಊಟ ಸೇರಿಲ್ಲ ನನಗೆ. ನಂಗೆ ಇವತ್ತು ದುಃಖ ಇದೆ. ಈಗಲೂ ಬರೋಗ್ಲೂ ನಾನು ವೈಫ್ ಮಲ್ಕೊಂಡಿದ್ದಲ್ಲ, ಕೈ ನೋವು ಇನ್ನೂ ಸ್ಟಿಲ್ ಇದೆ ಅಂತ ಹೇಳಿದರೆ. ಅಂದರೆ ಸರ್, ನಾ ಮಾಮೂಲಿ ಹೆಂಗಂದ್ರೆ ನಾನು ಮೇಡಮ್ನೇ ಆಫೀಸ್ ಬಿಟ್ಬಿಟ್ಟು ನಾನು ಆಫೀಸ್ಗೆ ಹೋಗ್ತೀನಿ. ನನ್ನ ಶ- ಹಾಸನ್ ಶಂಕರಮಠ ರೋಡಲ್ಲಿ ಮೇಡಮ್ ಆಫೀಸ್ ಇರೋದು ಒಂಬತ್ತನೇ ಕ್ರಾಸು. ನನ್ನ ಆಫೀಸ್ ಇರೋದು ಅಲ್ಲೇ ಆ, ಶಂಕರಮಠ ರೋಡಲ್ಲಿ ಒಂದು ಹಂಡ್ರೆಡ್ ಮೀಟರ್ಸ್. ಯಾವಾಗಲೂ auto auto driver Sabeer auto driver ಅವರು ಎಂಟು ತಿಂಗಳಿಂದ ಒಬ್ಬರೇ ಆಟೋ ಡ್ರೈವರ್ ಸರ್. ನನ್ನ ಆಟೋ ಡ್ರೈವರ್ ಚೇಂಜ್ ಆಗಿಲ್ಲ ಎಂಟು ತಿಂಗಳಿಂದ. ಸಬೀರ್ ಸರ್, ನಾ ಹಿಂಗೆ ಕೈ ಹಿಡ್ಕೊಂಡು ಮುಂದೆ ಹೋಗ್ತಾ ಇರ್ತೀನಿ. ಆ, ಯಾವಾಗಲೂ ಯಾವಾಗಲೂ ಸಬೀರ್ ಸರ್ ಹೇಳ್ತೀನಿ, ಹಿಂದೆ ಒಂಚೂರು ಮೇಡಮ್ ಬರೋದು ನೋಡಿ ನೋಡಿ, ದಯವಿಟ್ಟು ಕರೆಕ್ಟಾಗಿ ಬರ್ತಾ ಇದ್ದಾರಾ ಏನು ಅಂತ ನೋಡಿ ಅಂತ ಹೇಳ್ತೀನಿ. ಆ ದಿನ ಮೂವತ್ತೊಂದನೇ ತಾರೀಕು ಶನಿವಾರ ಬೆಳಿಗ್ಗೆ ಆಲ್ರೆಡಿ ಒಂಬತ್ತು ಐವತ್ತೇಳು ಆಗಿತ್ತು. ಅಂದರೆ ನಾನು ಹತ್ತು ಗಂಟೆ ಒಳಗೆ ನಾನು ನನ್ನ ನನ್ನ ಆಫೀಸ್ ತಲುಪಲೇಬೇಕು, ಬ್ಯಾಂಕ್ ತಲುಪಲೇಬೇಕು. ಸೊ ನಾನೇನು ಮಾಡಿದೆ, ಅರ್ಜೆಂಟಲ್ಲಿ ಒಂದು ಐದು ಹೆಜ್ಜೆ ಮುಂದೆ ಹೋಗ್ಬಿಟ್ಟೆ. ಸೊ ಆ ಗ್ಯಾಪ್ ನೋಡಿಕೊಂಡು ಡಿ ವಿ ಮೆಸೆಂಜರ್ ಶೋಭಾನ್ ಅವರು ಕೈಗೆ ಹಾಕ್ತಾರೆ, ಆ, ಅಂದ್ರೆ ಪೌಡರ್ ಹಾಕ್ತಾರೆ. ಪೌಡರ್ ಹಾಕಿದ ತಕ್ಷಣ ನನ್ನ ವೈಫ್ ಜಯಕಿರಣ್ ಅವರು ನನ್ನ ನನ್ನ ಅಥವಾ ಸಬೀರ್ ಸರ್ನ ಹಿಂದೆ ತಿರುಗಿ ನೋಡು ಅಂತ ಹೇಳಿದ್ರೆ, ನಾವು ಆಗ್ಲೇ ನೋಡಿ ಇಮಿಡಿಯೇಟ್ ನಾವು ಪೊಲೀಸ್ಗೆ ಎಸ್ ಪಿಗೆ ಹೇಳಿ ಇಮಿಡಿಯೇಟ್ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡಿಸ್ಬೋದಾಯ್ತು. ನನ್ನ ವೈಫ್ ಏನು ಮಾಡಿದ್ರು, ನಂದು ಯಾವಾಗಲೂ ಸರ್.